ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಾವು ಈ ಬಾರಿ ವಿಶೇಷವಾಗಿ ಪಾಲ್ಗುಣ ಶುಕ್ಲ ಪಕ್ಷದ ಏಕಾದಶಿ, ಆಮಲಕ ಏಕಾದಶಿ ಅಥವಾ ಆಮಲಕಿ ಏಕಾದಶಿಯನ್ನು ಯಾವತ್ತು ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಮೊದಲನೇದಾಗಿ ಬಹಳಷ್ಟು ಗೊಂದಲ ಇದೆ. ಹಾಗಾಗಿ ಯಾವ ದಿನ ಆಚರಣೆ ಮಾಡಬೇಕು ಮತ್ತು ಯಾವ ದಿನ ಆಚರಣೆ ಮಾಡಿದಾಗ ತುಂಬ ಒಳ್ಳೆಯದು, ಅದೆಲ್ಲವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಮತ್ತು ವಿಶೇಷತೆ ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ಪಾಲ್ಗುಣ ಶುದ್ಧ ಏಕಾದಶಿಯನ್ನು ನಾವು ಆಮಲಕ್ಕಿ ಏಕಾದಶಿ ಅಂತ ಹೇಳಿ ಕರಿತೀವಿ. ವಿಶೇಷವಾಗಿ ಈ ಒಂದು ಆಮಲಕ್ಕಿ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ 1000 ಗೋದಾನದ ಒಂದು ಫಲ ನಮಗೆ ಪ್ರಾಪ್ತವಾಗತ್ತೆ ಅನ್ನುವಂಥದ್ದು ಈ ಒಂದು ಏಕಾದಶಿಯ ಆಚರಣೆ ಮಾಡೋದ್ರಿಂದ ಅಂತ ಹೇಳಿ. ಇನ್ನು ತುಂಬ ಜನ ಏನು ಅಂದರೆ ಗೊಂದಲ ಮಾಡ್ಕೊಂಡಿದ್ದೀರಿ, ಯಾವತ್ತು ಏಕಾದಶಿ ಆಚರಣೆ ಮಾಡಬೇಕು, 20ನೇ ತಾರೀಕ 21ನೇ ತಾರೀಕ ಅಂತ ಹೇಳಿ. ಯಾಕಂದರೆ ಈ ಒಂದು ವ್ಯಾಸರಾಜ ಮಠದ ಒಂದು ಪಂಚಾಂಗದಲ್ಲೇ ಬೇರೆ ಇದೆ, ರಾಯರ ಮಠದ ಪಂಚಾಂಗದಲ್ಲೇ ಬೇರೆ ಇದೆ. ಹಾಗಾಗಿ ಒಂದೊಂದು ಪಂಚಾಂಗದಲ್ಲಿ ಒಂದೊಂದು ರೀತಿಯಾದಂಥ ದಿನವನ್ನು ಕೊಟ್ಟಿರೋದ್ರಿಂದ ಸ್ವಲ್ಪ ಗೊಂದಲಮಯ ಆಗಿದೆ ಈ ಸತಿ ಏಕಾದಶಿ ಯಾವತ್ತು ಅಂತ ಹೇಳಿ. ಹಾಗಾಗಿ ಯಾವತ್ತು ಆಚರಣೆ ಮಾಡಬೇಕು ಅಂತ ನೋಡೋದಾದರೆ ನಮಗೆ ಏಕಾದಶಿ ಪ್ರಾಪ್ತವಾಗಿರುವಂಥದ್ದು ನಾಳೆ ಬುಧವಾರ, ಅಂದರೆ 20ನೇ ತಾರೀಕು ಬುಧವಾರ ನಮಗೆ ಒಂದು ಆಮಲಕ್ಕಿ ಏಕಾದಶಿ ಅನ್ನುವಂಥದ್ದು ಪ್ರಾಪ್ತವಾಗಿರುವಂಥದ್ದು. 21ನೇ ತಾರೀಕು ಏನಾಗಿದೆ ಅಂತ ಹೇಳಿದರೆ ಆ ದಿನ ಪೂರ್ಣವಾಗಿ ನಮಗೆ ದ್ವಾದಶಿ ಇದೆ, ಪೂರ್ಣ ದ್ವಾದಶಿ ಇದೆ. ಈ ರೀತಿ ದ್ವಾದಶಿ ಪೂರ್ಣ ದಿನ ಇದ್ದಾಗ ನಾವು ಅದನ್ನು ಪಾರಣೆಗೆ ತೆಗೆದುಕೊಳ್ಳೋದಿಲ್ಲ. ಪಾರಣೆಗೆ ನಮ್ಗೆ ಯಾವಾಗಲೂ ಕೂಡ ಉದಯ ಕಾಲದಲ್ಲಿ ದ್ವಾದಶಿ ಮಾತ್ರ ಇರಬೇಕು, ಅಂದರೆ ಸ್ವಲ್ಪ ಸಮಯದಲ್ಲಿ ಮಾತ್ರ ದ್ವಾದಶಿ ಇರಬೇಕು. ಹಾಗಾಗಿ ಉದಯ ಕಾಲದಲ್ಲಿ ದ್ವಾದಶಿ ಇದ್ದಾಗ ನಾವು ಆ ದಿನ ಮಾತ್ರ ಪಾರಣೆ ಮಾಡ್ತೀವಿ ಅನ್ನುವಂಥದ್ದು ಕೆಲವೊಂದು ಮಠಗಳಲ್ಲಿರುವಂಥದ್ದು. ಸೊ ಈ ಒಂದು ಪೂರ್ಣ ದ್ವಾದಶಿ ಇರುವಂಥದ್ದು ಕಾರಣದಿಂದಾಗಿ ಈ ಒಂದು ದಿನವನ್ನು ಕೂಡ ನಾವು ಏಕಾದಶಿ ಅಂತ ಹೇಳಿನೇ ಇದನ್ನು ಕೂಡ ಕರೆಸ್ಕೊಳ್ಳುತ್ತೆ ಅಂತ ಹೇಳಿ, ಅಂದರೆ ಇದನ್ನು ಅತಿರಿಕ್ತ ದ್ವಾದಶಿ ಅಂತ ಹೇಳಿ ಕರಿತೀವಿ. ಈ ಅತಿರಿಕ್ತ ದ್ವಾದಶಿ ದಿನ ಉಪವಾಸವನ್ನು ಮಾಡೋದ್ರಿಂದ ಕೂಡ ಏಕಾದಶಿ ಉಪವಾಸವನ್ನು ಮಾಡಿದಂಥ ಪುಣ್ಯಫಲ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು. ಹಾಗಾಗಿ ನೀವು ನಾಳೆ ಆದರೂ ಕೂಡ ಮಾಡಬಹುದು ಅಥವಾ ನಾಡಿದ್ದಾದರೂ ಕೂಡ ಮಾಡಬಹುದು. ತುಂಬ ಗೊಂದಲ ಇರುವಂಥವ್ರು ನಿಮ್ಮ ಮಠಗಳಲ್ಲಿ ಯಾವತ್ತು ಆಚರಣೆ ಮಾಡ್ತಾರೆ ಆ ದಿನ ನೀವು ಆಚರಣೆಯನ್ನು ಮಾಡಿ, ಅಥವಾ ನೀವು ಹೇಳಿದ ದಿನ ನಾವು ಆಚರಣೆ ಮಾಡ್ತೀವಿ ಮೇಡಮ್ ಅನ್ನುವಂಥದ್ದಾದರೆ ನಾಳೆ ನೀವು ಆಮಲಕ್ಕಿ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು. ಇನ್ನು ವಿಶೇಷವಾಗಿ ನಾಡಿದ್ದು ಕೂಡ ನೀವು ಏಕಾದಶಿಯನ್ನು ಆಚರಣೆ ಮಾಡುವಂಥವ್ರು ಮಾಡಬಹುದು, ತಪ್ಪಂತೂ ಇಲ್ಲ. ಇನ್ನು ಈ ಏಕಾದಶಿಗೆ ಒಂದು ವಿಶೇಷವಾದಂಥ ಒಂದು ವ್ರತಕತೆ ಅಥವಾ ಒಂದು ಕತೆ ಅಂತ ಅನ್ನೋದಾದರೆ, ಈ ಒಂದು ಪಾಲ್ಗುಣ ಶುಕ್ಲ ಪಕ್ಷದ ಆಮಲಕ ಏಕಾದಶಿಯ ಮಹಿಮೆಯನ್ನು ಶ್ರೀ ಕೃಷ್ಣದೇವರು ಹೇಳ್ತಾ ಇದ್ದಾರೆ. ಈ ಒಂದು ಪವಿತ್ರವಾದಂತಹ ವ್ರತಾಚರಣೆಯಿಂದ ವಿಷ್ಣುಲೋಕ ಪ್ರಾಪ್ತಿಯಾಗತ್ತೆ. ಆಮಲಕ್ಕಿ ಅಂತಂದರೆ ಮಹಾಪಾಪಹಾರಿಣಿಯಾದಂಥ ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳಿ. ಈ ಒಂದು ಬೆಟ್ಟದ ನೆಲ್ಲಿಕಾಯಿಯ ವೃಕ್ಷ ಆಗಿರಬಹುದು ಅಥವಾ ಬೆಟ್ಟದ ನೆಲ್ಲಿಕಾಯಿಯಿಂದ ನಾಳೆ ದೀಪಾರಾಧನೆ ಮಾಡುವಂಥದ್ದು ಬಹಳಷ್ಟು ವೈಶಿಷ್ಟ್ಯ. ಯಾಕಂದರೆ ಬೆಟ್ಟದ ನೆಲ್ಲಿಕಾಯಿ ಮಹಾವಿಷ್ಣುವಿನ ಒಂದು ಸ್ಥಾನ ಇರುವಂಥ ಒಂದು ವೃಕ್ಷ ಅಂತ ಹೇಳಿ ನಾಳೆ ವಿಶೇಷವಾಗಿ ನೀವು ನಿಮ್ಮ ಮನೆಯ ಸಮೀಪ ಬೆಟ್ಟದ ನೆಲ್ಲಿಕಾಯಿಯ ವೃಕ್ಷ ಇದ್ದರೆ ಪೂಜೆ ಮಾಡುವಂಥದ್ದನ್ನು ಮಾಡಬಹುದು. ನಿಮ್ಮ ಮನೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿ ಗಿಡ ಇದ್ದರೆ ಖಂಡಿತವಾಗ್ಲೂ ನೀವು ಅದನ್ನು ಕೂಡ ಇಟ್ಟು ಪೂಜೆಯನ್ನು ನಾಳೆ ಮಾಡುವಂಥದ್ದು. ಈ ಒಂದು ಬೆಟ್ಟದ ನೆಲ್ಲಿಕಾಯಿ ವೃಕ್ಷಕ್ಕೆ ಒಂದು ವಿಶೇಷತೆ ಇದೆ. ಏನಂದರೆ ಒಮ್ಮೆ ಮಹಾವಿಷ್ಣು ಉಗುಳಿದಾಗ ಅವನ ಬಾಯಿಯಿಂದ ಹುಣ್ಣಿಮೆಯ ಚಂದ್ರಕಾಂತಿಯಂತಹ ಒಂದು ಬಿಂದು ಪ್ರಕಟವಾಗುತ್ತೆ. ಅದು ಭೂಮಿಯ ಮೇಲೆ ಬಿದ್ದಾಗ ಆಮಲಕಿಯ ಮಹಾನ್ ವೃಕ್ಷ ಪ್ರಕಟವಾಗುತ್ತೆ ಅನ್ನುವಂಥದ್ದು. ಒಮ್ಮೆ ದೇವತೆಗಳು ಈ ವೃಕ್ಷದ ಬಳಿ ಬಂದಾಗ ಆ ವೃಕ್ಷ ಯಾವುದು ಅಂತ ಹೇಳಿ ತಿಳಿದೇ ಆಶ್ಚರ್ಯಚಕಿತರಾಗ್ತಾರೆ. ಆಗ ಆಕಾಶವಾಣಿಯಾಗಿ ಇದು ಎಲ್ಲ ಪಾಪಹಾರಿಣಿಯಾದಂಥ ಹಾಗೂ ವಿಷ್ಣುವಿಗೆ ಪ್ರಿಯವಾದಂಥ ಆಮಲಕ್ಕಿ ವೃಕ್ಷ ಅಂತ ಹೇಳಿ ತಿಳಿದು ಬರುತ್ತೆ ದೇವಾನುದೇವತೆಗಳಿಗೆ. ಈ ಪಾಲ್ಗುಣ ಶುಕ್ಲ ಪಕ್ಷದಲ್ಲಿ ಬರುವಂಥ ಪುಷ್ಯ ನಕ್ಷತ್ರದಿಂದ ಕೂಡಿದಂತಹ ದ್ವಾದಶಿ ತಿಥಿಯಲ್ಲಿ ವಿಶೇಷವಾಗಿ ಪೂಜೆ ಮಾಡೋದ್ರಿಂದ ಮಹಾಪುಣ್ಯ ಕೂಡ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು ಈ ಒಂದು ಪದ್ಮಪುರಾಣದಲ್ಲಿ ಉಲ್ಲೇಖ ಇರುವಂಥದ್ದು. ಇನ್ನು ಏಕಾದಶಿ ದಿನ ನಾವು ಯಥಾಸ್ಥಿತಿ, ನಾನು ಯಾವಾಗಲೂ ಹೇಳೋ ಹಾಗೆ ನಿರಾಹಾರರಾಗಿರಬೇಕು. ಸ್ನಾನ ನಂತರ ನೀವು ಪೂಜೆಯನ್ನು ಮಾಡಬೇಕು. ಸಂಕಲ್ಪಪೂರ್ವಕವಾಗಿ ಆ ದಿನ ನಿರಾಹಾರರಾಗಿದ್ದು ನಾನು ಈ ಒಂದು ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತೀನಿ ಅಂತ ಹೇಳಿ ಭಗವಂತನಲ್ಲಿ ಅನುಗ್ರಹವನ್ನು ಪಡ್ಕೊಂಡು, ನಿಮ್ಮ ಕುಲದೇವರಲ್ಲಿ ಅನುಗ್ರಹವನ್ನು ಪಡ್ಕೊಂಡು, ಗಣಪತಿಯ ಅನುಗ್ರಹವನ್ನು ಪಡ್ಕೊಂಡು ಈ ದಿನ ನಿರಾಹಾರರಾಗಿ ಉಪವಾಸವನ್ನು ಮಾಡುವಂಥದ್ದು. ಪೂರ್ಣ ದಿನ ನೀವು ಉಪವಾಸವನ್ನು ಮಾಡಬೇಕು. ಅಕಸ್ಮಾತಾಗಿ ನಿಮಗೆ ಮಾತ್ರೆ ತಗೊಳ್ತಿದ್ದೀರಾ, ನಮ್ಗೆ ಹುಷಾರಿರಲ್ಲ, ಈ ರೀತಿಯ ಪರಿಸ್ಥಿತಿಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ಬಾಣಂತಿಯರಿದ್ದಾರೆ, ಗರ್ಭಿಣಿಯರಿದ್ದಾರೆ ಅಂದರೆ ಅಂಥವರು ಏಕಾದಶಿ ಮಾಡೋದು ಬೇಡ. ಅವರು ಸ್ವಲ್ಪ ಹಾಲು ಹಣ್ಣು ತೆಗೆದುಕೊಳ್ಬಹುದು ಅಥವಾ ಫಲಾಹಾರವನ್ನು ತೆಗೆದುಕೊಳ್ಬಹುದು. ಯಾರು ನನಗೆ ಶಕ್ತಿ ಇದೆ, ನನ್ನ ಶಕ್ತ್ಯಾನುಸಾರ ನಾನು ಮಾಡ್ತೀನಿ ಅನ್ನುವಂಥವ್ರು ಒಂದು ಹನಿ ನೀರು ಇಲ್ಲದೆ ಕೂಡ ಈ ಒಂದು ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾರೆ, ಪೂರ್ಣ ಫಲಪ್ರಾಪ್ತವಾಗತ್ತೆ ಅಂತ ಹೇಳುವಂಥದ್ದು. ನಿಮ್ಗೆ ಯಾವಾಗಲೂ ನಾನು ಹೇಳ್ತಿರ್ತೀನಲ್ವ, ಸಂಕಷ್ಟಹರ ಚತುರ್ಥಿಯನ್ನು ನಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರವಾಗಿ ಮಾಡಬೇಕು ಮನುಷ್ಯ. ನಮ್ಮ ಕಷ್ಟಗಳನ್ನು ಕಳ್ಕೊಳ್ಳಿಕ್ಕೋಸ್ಕರವಾಗಿ ಏಕಾದಶಿ ಆಚರಣೆ ಬಿಟ್ಟರೆ ಬೇರೆ ದಾರಿನೇ ಇಲ್ಲ ನಮಗೆ ಅಂತನ್ನುವಂಥದ್ದು. ನಮ್ಮ ಕಷ್ಟಗಳನ್ನು ಸುಲಭವಾಗಿ ಕಳ್ಕೊಳ್ಳಿಕ್ಕೆ ಆ ಭಗವಂತ ಒಂದು ಸರಳ ಮಾರ್ಗವನ್ನು ಕೊಟ್ಟಿದ್ದಾನೆ ನಮಗೆ, ನಮ್ಮ ಪೂರ್ವಾರ್ಜಿತ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ. ಅದು ಕೇವಲ ಏಕಾದಶಿಯ ಉಪವಾಸದಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದು. ನೀವು ಏಕಾದಶಿಯ ಉಪವಾಸವನ್ನು, ಏಕಾದಶಿಗಳನ್ನು ಆಚರಣೆ ಮಾಡೋದ್ರಿಂದ ನಿಮ್ಮ ಜೀವನ ಬಹಳಷ್ಟು ಉದ್ಧಾರವಾಗುತ್ತೆ ಅನ್ನುವಂಥದ್ದು ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಮನೆಯಲ್ಲಿ ಕಷ್ಟ ಕಾರ್ಪಣ್ಯ ಅಂತ ಹೇಳ್ತಿರ್ತೀರಿ ಅವರು ತಪ್ಪದೇ ಏಕಾದಶಿ ಆಚರಣೆಗಳನ್ನು ಮಾಡುವಂಥದ್ದು. ಈ ದಿನ ವಿಷ್ಣುವಿಗೆ ವಿಶೇಷವಾಗಿ ತುಳಸಿಯನ್ನು ಸಮರ್ಪಣೆ ಮಾಡಿ ಈ ದಿನ ನಿರ್ಜಲವಾಗಿ ಏಕಾದಶಿಯನ್ನು ಆಚರಣೆ ಮಾಡ್ತೀನಿ ಅಂತ ಹೇಳಿ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡುವಂಥದ್ದು. ಇನ್ನು ವಿಶೇಷವಾಗಿ ಈ ದಿನ ನೀವು 5 ಬೆಟ್ಟದ ನೆಲ್ಲಿಕಾಯಿಯಿಂದ ದೀಪಾರಾಧನೆಯನ್ನು ಮಹಾವಿಷ್ಣುವಿಗೆ ಮಾಡುವಂಥದ್ದು ಅತ್ಯಂತ ಪ್ರೀತಿ ಅನ್ನುವಂಥದ್ದು ಸ್ನೇಹಿತರೆ. ಇನ್ನು ನಾಳೆ ತಪ್ಪದೆ ನಿಮ್ಮ ಮನೆಯಲ್ಲಿ ಏನಾದರೂ ನೆಲ್ಲಿಕಾಯಿಯ ಗಿಡ ಇದೆ ಅನ್ನೋದಾದರೆ ಅದನ್ನು ನೀವು ಪೂಜೆ ಮಾಡಬಹುದು. ಅಥವಾ ನಿಮ್ಮ ಸಮೀಪದಲ್ಲಿ ನೆಲ್ಲಿಯ ಗಿಡ ಏನಾದರೂ ನಿಮಗೆ ಸಿಗುತ್ತೆ ಅಂದರೆ ನಾಳೆ ತಪ್ಪದೆ ನೀವು ಆ ನೆಲ್ಲಿ ಗಿಡಕ್ಕೆ ಪೂಜೆಯನ್ನು ಮಾಡುವಂಥದ್ದು ಬಹಳ ವೈಶಿಷ್ಟ್ಯ, ನಿಮಗೆ ಬಹಳಷ್ಟು ಅನುಗ್ರಹ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು.
ಇನ್ನು ನಾಳೆ ಪೂಜೆ ಮಾಡಲಿಕ್ಕೆ ನಿಮಗೆ ಸಂಕಲ್ಪ ಸ್ತೋತ್ರ ಬೇಕಲ್ವಾ? ಸಂಕಲ್ಪ ಸ್ತೋತ್ರವನ್ನು ನಾನು ಹೇಳ್ತೀನಿ, ತಾವು ಕೇಳಿ ಅಕ್ಷತೆಯನ್ನು ಬಿಟ್ಟರೆ ಸಾಕು. ಕೈಯಲ್ಲಿ ಒಂದು ತುಳಸಿ ಅಕ್ಷತೆಯನ್ನು ಇಟ್ಕೊಳ್ಳಿ, ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಳ್ಳಿ, ಪೂರ್ಣವಾಗಿ ಸ್ತೋತ್ರ ಕೇಳಿಸ್ಕೊಂಡು ಅಕ್ಷತೆಯನ್ನು ನೀರು ಹಾಕ್ಕೊಂಡು ಉದ್ಧರಣೆಯಿಂದ ಬಿಡುವಂಥದ್ದು. ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸ್ವಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯು ಪೀಡಾ ಪರಿಹಾರ ದ್ವಾರ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಮೋಕ್ಷ ಸಾಮ್ರಾಜ್ಯ ಸಿದ್ಧ್ಯರ್ಥಂ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಫಲ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲವಾಪ್ತ್ಯರ್ಥಂ ದೇವತಾಮುದ್ದಿಶ್ಯ ದೇವತಾ ಪ್ರೀತ್ಯರ್ಥಂ ಮಹಾಗಣಪತಿ ಆದಿತ್ಯಾದಿ ನವಗ್ರಹಸ್ಥಿತ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಚ್ಚಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಈ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ನಾಳೆ ಪೂರ್ಣ ದಿನ ಉಪವಾಸದಿಂದ ಇದ್ದು ನಾಡಿದ್ದು ನೀವು ಪಾಲನೆಯನ್ನು ಮಾಡಬಹುದು. ಅಥವಾ ನಾನು ನಾಡಿದ್ದು ಉಪವಾಸವನ್ನು ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ನೀವು ಮಾಡಬಹುದು, ತಪ್ಪಂತೂ ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಇದನ್ನು ನಾವು ಅತಿರಿಕ್ತ ದ್ವಾದಶಿ ಅಂತೇಳಿ ಕರಿತೀವಿ. ಪೂರ್ಣವಾಗಿ ಒಂದು ದಿನ ನಮಗೆ ದ್ವಾದಶಿ ಪ್ರಾಪ್ತವಾದಾಗ ಆ ದಿನವನ್ನು ಕೂಡ ನಾವು ಏಕಾದಶಿಯಂತೆ ಉಪವಾಸವನ್ನು ಮಾಡೋದ್ರಿಂದ ಆ ದಿನ ಕೂಡ ಏಕಾದಶಿ ಆಚರಣೆ ಮಾಡಿದಂಥ ಒಂದು ಪುಣ್ಯಫಲ ನಮಗೆ ಪ್ರಾಪ್ತವಾಗುತ್ತೆ. ಆದರೆ ಎಲ್ಲರೂ ಕೂಡ ನಾಳೆ ಈ ಒಂದು ಆಮಲಕ್ಕಿ ಏಕಾದಶಿನ ಆಚರಣೆ ಮಾಡುವಂಥದ್ದು ಸೂಕ್ತ ಅನ್ನುವಂಥದ್ದು. ಇಲ್ಲಾಂದರೆ ನಿಮ್ಮ ಮಠಗಳಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ನೀವು ಆಚರಣೆಯನ್ನು ಮಾಡಬಹುದು. ಇನ್ನು ನಾಳೆ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಿ ವಿಷ್ಣುವಿನ ಯಾವುದಾದರೂ ಸ್ತೋತ್ರಗಳನ್ನು ಪಾಲನೆ ಮಾಡುವಂಥದ್ದು, ಮಹಾ ಸಹಸ್ರನಾಮವಾದಂಥ ವಿಷ್ಣು ಸಹಸ್ರನಾಮವನ್ನು ಪಾಲನೆ ಮಾಡುವಂಥದ್ದು, ವಿಷ್ಣುವಿನ ಶತನಾಮಾವಳಿಗಳಾಗಿರ್ಬೋದು, ಸಹಸ್ರನಾಮಾವಳಿಗಳಾಗಿರ್ಬೋದು, ಇದನ್ನು ಪಾರಣವನ್ನು ಮಾಡುವಂಥದ್ದು ನಿಮ್ಮ ಮನೆಗೆ ಬಹಳಷ್ಟು ವಿಶೇಷತೆ ಅಂತ ಹೇಳಿ ತಪ್ಪದೆ ನಾಳೆ 5 ಬೆಟ್ಟದ ನೆಲ್ಲಿಕಾಯಿ ಅಥವಾ 9 ಬೆಟ್ಟದ ನೆಲ್ಲಿಕಾಯಿಯಿಂದ ನೀವು ದೇವರಿಗೆ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ ಸ್ನೇಹಿತರೆ. ತಪ್ಪದೆ ನಾಳೆ ಪ್ರತಿಯೊಬ್ಬರು ಕೂಡ ಈ ಆಮಲಕ್ಕಿ ಏಕಾದಶಿಯನ್ನು ಆಚರಣೆಯನ್ನು ಮಾಡಿ ನಿಮ್ಮ ಕಷ್ಟಗಳನ್ನು ದೂರ ಮಾಡಿಕೊಳ್ಳಿ ಅಂತ ಹೇಳುತ್ತಾ ಮಹಾಲಕ್ಷ್ಮಿ ಅನುಗ್ರಹವೂ ಕೂಡ ನಾಳೆ ನಿಮಗೆ ಪ್ರಾಪ್ತವಾಗುತ್ತೆ. ಈ ಒಂದು ಬೆಟ್ಟದ ನೆಲ್ಲಿಕಾಯಿಯನ್ನು ನೀವು ಹಚ್ಚಿ ದೇವರಿಗೆ ಪೂಜೆಯನ್ನು ಮಾಡುವಂಥದ್ದು. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಇನ್ನು ಸ್ನೇಹಿತರೆ, ನಮ್ಮದೇ ಪರಿಮಳಾಚಾರ್ಯ ಅಂತ ಹೇಳಿ ಬ್ರ್ಯಾಂಡಲ್ಲಿ ತಯಾರಿಸ್ತಾ ಇರುವಂಥ ಮಾಲ್ಟ್ ಪೌಡರ್ ಆಗಿರಬಹುದು, ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ ಆಗಿರಬಹುದು, ಮತ್ತು ಹರ್ಬಲ್ ಹೇರ್ ಆಯಿಲ್ ಆಗಿರಬಹುದು, ಇದೆಲ್ಲವೂ ಕೂಡ ನೀವು ಕೂಡ ಆರ್ಡರ್ ಮಾಡಬಹುದು. ಆರ್ಡರ್ ಮಾಡಲಿಕ್ಕೆ ಡಿಸ್ಕ್ರಿಪ್ಷನಲ್ಲಿ ನಂಬರನ್ನು ಕೊಟ್ಟಿರ್ತೀನಿ ಮತ್ತು ಲಿಂಕನ್ನು ಕೊಟ್ಟಿರ್ತೀನಿ. ನೀವು ಅದನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಡೈರೆಕ್ಟಾಗಿ ನಮಗೆ ಆರ್ಡರ್ ಮಾಡಿ ತರಿಸ್ಕೊಳ್ಬಹುದು.